ನಮಸ್ಕಾರ ವೀಕ್ಷಕರೇ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಅನನ್ಯ ಸಾಧನೆ, ವಿಭಿನ್ನ ಸಾಧನೆಗಳನ್ನು ಮಾಡಿದಂತಹ ಸಾಧಕ ವ್ಯಕ್ತಿಗಳು ಹಾಗೂ ಸಂಸ್ಥೆಗಳನ್ನು ನಮ್ಮೂರಿನ ಜನರಿಗೆ ಪರಿಚಯಿಸುವಂತಹ ವಿಶಿಷ್ಟ ಕಾರ್ಯಕ್ರಮವೊಂದನ್ನು Udayavani ಬಳಗ ನಡೆಸಿಕೊಡ್ತಾ ಇದೆ. ಈ ವಿಶೇಷವಾದ ಕಾರ್ಯಕ್ರಮವೇ ಯಶೋಗಾಥೆ, ಇದು ಸಾಧಕರ ಕತೆ. ಈ ಮಾಲಿಕೆಯ ಇಂದಿನ ಸಂಚಿಕೆಯಲ್ಲಿ ನಮ್ಮ ಜೊತೆಗಿರುವವರು ಮಂಗಳೂರಿನ ನಂತೂರು ಶ್ರೀ ಭಾರತಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರು ಹಾಗೆ ಹೊಸನಗರದ ಶ್ರೀ ರಾಮಚಂದ್ರಾಪುರ ಮಠದ ಶಾಖಾ ಮಠವಾಗಿರುವಂತಹ ಮಾಣಿ ಪೆರಾಜೆ ಶ್ರೀ ರಾಮಚಂದ್ರಾಪುರ ಮಠದ ಅಧ್ಯಕ್ಷರು ಆಗಿರುವಂತಹ ಗೌರವಾನ್ವಿತ ಶ್ರೀ ಹಾರಕೆರೆ ನಾರಾಯಣ ಭಟ್ ಅವರು. ಅವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.
ಹಾಗೆ ನಮ್ಮ ವೀಕ್ಷಕರಿಗೂ ಕೂಡ ಪ್ರೀತಿಯ ಸ್ವಾಗತ. ಈ ಸಂಸ್ಥೆಯ ಅಧ್ಯಕ್ಷರಾಗಿರುವ ಶ್ರೀಯುತ ಹಾರಕೆರೆ ನಾರಾಯಣ ಭಟ್ ಅವರು ಓರ್ವ ಪ್ರಗತಿಪರ ಕೃಷಿಕರು ಹಾಗೆ ಪ್ರಯೋಗಶೀಲ ಹೈನುಗಾರರು ಕೂಡ. ಸಾಮಾಜಿಕ, ಧಾರ್ಮಿಕ ಹಾಗೂ ಶೈಕ್ಷಣಿಕ ರಂಗದಲ್ಲಿ ಸಾಕಷ್ಟು ಕೆಲಸ ಮಾಡಿದವರು. ಪ್ರಸ್ತುತ ನಂತೂರಿನ ಭಾರತಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾಗಿ ಕಳೆದ ವರ್ಷದಿಂದ ಅದರ ಜವಾಬ್ದಾರಿಗಳನ್ನು ನಿರ್ವಹಣೆ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ಹೊಸನಗರ ಶ್ರೀ ರಾಮಚಂದ್ರಾಪುರ ಮಠದ ಸಂರಕ್ಷಣಾ ಸಮಿತಿ ಅಧ್ಯಕ್ಷರಾಗಿ ಕೂಡ ನೇತೃತ್ವವನ್ನು ಸಮುದಾಯಕ್ಕೆ ನೀಡ್ತಾ ಇದ್ದಾರೆ. ಕಾರ್ಯಕ್ರಮದ ಆರಂಭದಲ್ಲಿ ನಿಮ್ಮ ವೈಯಕ್ತಿಕ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡುವುದು ಮತ್ತು ಸಂಸ್ಥೆಯ ಬಗ್ಗೆ, ಅಲ್ಲಿನ ಚಟುವಟಿಕೆಗಳ ಬಗ್ಗೆ ಮಾತುಗಳನ್ನಾಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
ಎರಡು ಸಾವಿರದ ಮೂರನೇ ಸರಿಯಿಂದ ಶ್ರೀರಾಮಚಂದ್ರಾಪುರ ಮಠ ಪೆರಾಜೆ ಮಾಣಿ ಇಲ್ಲಿಯ ಸೇವಾ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಮಠದ ಸಂಬಂಧಪಟ್ಟಂತಹ ಎಲ್ಲ ಉಳಿದ ವೇದ ಪಾಠಶಾಲೆ ಇರ್ಬೋದು, ಗೋಶಾಲೆ ಇರ್ಬೋದು, ಇದರ ಜವಾಬ್ದಾರಿಯನ್ನು ಕೂಡ ನಡೆಸ್ತಾ ಇದ್ದೇವೆ ಈ ಸಮಿತಿಯ ಪರವಾಗಿ. ಮಂಗಳೂರಿನ ನಂತೂರಿನಲ್ಲಿ ಇರುವಂತಹ ಶ್ರೀ ಭಾರತಿ ಸಮೂಹ ಸಂಸ್ಥೆಗಳು, ಇದರಲ್ಲಿ ಪ್ರೌಢ ಪ್ರೌಢಶಾಲೆ ಇದೆ, ಹಾಗೆಯೇ ಪದವಿ ಪೂರ್ವ ಕಾಲೇಜಿದೆ ಹಾಗೂ ಪದವಿ ಕಾಲೇಜಿದೆ. ಈ ಸಂಸ್ಥೆಗಳ ಸೇವಾ ಸಮಿತಿ ಅಧ್ಯಕ್ಷನಾಗಿ ನನ್ನನ್ನು ನಿಯುಕ್ತಿಗೊಳಿಸಿದ್ದಾರೆ ಸ್ವಾಮೀಜಿಯವರು. ಈ ಬಗ್ಗೆ ನನಗೆ ಜವಾಬ್ದಾರಿ ತಗೊಳ್ಳಿಕ್ಕೆ ತುಂಬ ಹೆಮ್ಮೆ ಇದೆ. ನಾನು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಲಿಕ್ಕಂದರೆ, ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ಶಿಕ್ಷಣವನ್ನು ಮುಟ್ಟಿಸಬೇಕು ಅಂತ ಹೇಳುವಂತಹ ಒಂದು ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ, ಅದನ್ನು ನಡೆಸ್ತಾ ಇದ್ದಾರೆ.
ಪೂಜ್ಯ ರಾಘವೇಶ್ವರ ಶ್ರೀಗಳ ನೇತೃತ್ವದಲ್ಲಿ ಹೊಸನಗರ ರಾಮಚಂದ್ರಾಪುರ ಮಠದ ಅಧೀನದಲ್ಲಿ ಇಲ್ಲಿ ಮಂಗಳೂರಿನ ಕಾಲೇಜನ್ನು, ಶಿಕ್ಷಣ ಸಂಸ್ಥೆಯನ್ನು ಹೊರತುಪಡಿಸಿ ಬೇರೆಲ್ಲೆಲ್ಲ ಶಿಕ್ಷಣ ಸಂಸ್ಥೆ ನಡೀತಾ ಇದೆ?
ರಾಮಚಂದ್ರಾಪುರ ಮಠದ ಅಂಗಸಂಸ್ಥೆ ಅಂದರೆ ಈ ಎಲ್ಲ ವಿದ್ಯಾಸಂಸ್ಥೆಗಳು ಧರ್ಮಚಕ್ರ ಸ್ಕೂಲ್ ಸಂಸ್ಥಾನಂ ಡಿ ಸಿ ಎಸ್ ಸ್ಕೂಲ್ಸ್ ಅಂತ ಹೇಳುವಂಥ ಒಂದು ಅಡಿಯಲ್ಲಿ ಬರ್ತಾ ಇದೆ. ಇಲ್ಲಿ ಬದ್ ಬದ್ಯ ಬದಿಯಡ್ಕದಲ್ಲಿ ವಿದ್ಯಾಪೀಠ ಅಂತ ಹೇಳಿದೆ, ಮುಜುಂಗಾವಿನಲ್ಲಿ ಸಂಸ್ಕೃತ ಇದಿದೆ, ಶಾಲೆ ಇದೆ. ಹಾಗೆಯೇ ಉರು ಉರುವಲ್ನಲ್ಲಿ ಶ್ರೀಭಾರತಿ ವಿದ್ಯಾಲಯ ಹೈಸ್ಕೂಲಿವರೆಗಿದೆ. ಮೂರೂರು ಮೂರೂರಿನಲ್ಲಿ ನಮ್ಮ ಉತ್ತರ ಕನ್ನಡದ ಮೂರೂರಿನಲ್ಲಿ ಪ್ರಗತಿ ವಿದ್ಯಾಲಯ ಇದೆ, ಕವಲಕ್ಕಿಯಲ್ಲಿ ವಿದ್ಯಾಲಯ ಇದೆ. ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಬೆಂಗಳೂರಿನಲ್ಲಿ ಭಾರತೀಯ ವಿದ್ಯಾಲಯ ಅಂತ ಫೇಮಸ್ ವಿಜಯನಗರದಲ್ಲಿ ದೊಡ್ಡ ಒಂದು ಇನ್ಸ್ಟಿಟ್ಯೂಷನ್ ಇದೆ. ಹಾಗೆ ಬೇರೆ ಬೇರೆ ಕಡೆ ನಮ್ಮ ವೇದ ಪಾಠಶಾಲೆಗಳು ಕೂಡ ನಡೀತಾ ಇದೆ.
ನಿಮ್ಮ ಶಿಕ್ಷಣ ಸಂಸ್ಥೆ ಮಂಗಳೂರಿನ ನಂತೂರಿನಲ್ಲಿದೆ ಅಂತ ಹೇಳಿದ್ರಿ. ಅಲ್ಲಿ ನಂತೂರಿನಲ್ಲಿ ಎಲ್ಲಿ ಇದೆ ಮತ್ತು ಅಲ್ಲಿ ಯಾವ ಯಾವ ಶಿಕ್ಷಣ ಸೌಲಭ್ಯಗಳಿದೆ ಅಂತ ಮಾಹಿತಿ ಕೊಡ್ಬೋದಾ?
ಅಂದರೆ ಮಂಗಳೂರಿನ ನ್ಯಾಷನಲ್ ಹೈವೇಯ ಬದಿಯಲ್ಲಿ ಬಹಳ ನಂತೂರಿನಲ್ಲಿ ಬಹಳ ಪ್ರಶಾಂತವಾದ ವಾತಾವರಣ. ಅಂದರೆ ಈ ಮಂಗಳೂರಿನ ಒಂದು ಸಿಟಿಯಂತಹ ಮಂಗಳೂರಿನಂತಹ ಒಂದು ಸಿಟಿಯಲ್ಲಿ ಅಂಥ ಜಾಗವೇ ನಮಗೆ ಹುಡುಕ್ಲಿಕ್ಕೆ ಸಾಧ್ಯ ಸಾಧ್ಯ ಇಲ್ಲ. ಅಂಥ ಮರಗಳು, ತಂಪಾದ ನೆರಳು, ದೊಡ್ಡ ದೊಡ್ಡ ವೃಕ್ಷಗಳು ಇವರ ಎಡೆಯಲ್ಲಿ ಬಹಳ ಒಳ್ಳೆಯ ಅಟ್ಮಾಸ್ಫಿಯರ್ ಇದೆ. ಅಂದರೆ ಹಳ್ಳಿಯ ವಾತಾವರಣ ಇದೆ. ಅಂತಹ ಒಂದು ಜಾಗ ನಮ್ಮದು ಶಿಕ್ಷಣ ಸಂಸ್ಥೆ ಇರುವಂಥದ್ದು. ಸುಮಾರು ಮೂರು ಕಾಲು ಎಕರೆಯಷ್ಟು ಜಾಗದಲ್ಲಿ ಈ ಶಿಕ್ಷಣ ಸಂಸ್ಥೆ ಇದೆ. ಸುಸಜ್ಜಿತವಾದ ಕಟ್ಟಡ ಕೂಡ ಇದೆ. ಹಾಗೆ ವಿದ್ಯಾರ್ಥಿಗಳ ಇದರ ಕೋರ್ಸ್ಗಳ ಬಗ್ಗೆ ಹೇಳ್ತಿದ್ರೆ, ಈ ನಮ್ಮ ಕ್ಯಾಂಪಸ್ನ ಒಳಗೆ ಎಂಟು, ಒಂಬತ್ತು, ಹತ್ತು ಮೂರು ಆಂಗ್ಲ ಮಾಧ್ಯಮ ಇದು ಶಾಲೆ ಇದೆ. ಹಾಗೆ ಪದವಿ ಪೂರ್ವ ಕಾಲೇಜು ಅಂದರೆ ಸೈನ್ಸ್ ಇದೆ ಹಾಗೂ ಕಾಮರ್ಸ್ ಇದೆ, ಎರಡು ಕೂಡ ಇದೆ. ಹಾಗೆ ಪದವಿ ಕಾಲೇಜಿನಲ್ಲಿ B C A, B com, ಎರಡು ಬಿ ಎಸ್ ಸಿ, ಇದು ಮೂರು ಕೋರ್ಸ್ಗಳನ್ನು ಮಾಡ್ತಾ ಇದ್ದೇವೆ. ಸುಸಜ್ಜಿತವಾದಂತಹ ಲ್ಯಾಬ್ ಇದೆ. ಸಾಮಾನ್ಯ ಇದು ಕೆಮಿಸ್ಟ್ರಿ, ಫಿಸಿಕ್ಸ್ ಲ್ಯಾಬ್ ಎಲ್ಲ ಒಳ್ಳೆಯ ಗ್ರೇಡ್ನ ಕಾಲೇಜ್, ಎ ಪ್ಲಸ್ ನಿಮ್ಮ ನ್ಯಾಕ್ನಲ್ಲಿ ಎ ಪ್ಲಸ್ ಹೇಳ್ತಾರಲ್ಲ, ಅಂಥ ಗ್ರೇಡ್ನ ಕಾಲೇಜಿನ ಲೆವೆಲ್ನ ಲ್ಯಾಬ್ಗಳು ಕೂಡ ನಮ್ಮ ನಮ್ಮಲ್ಲಿ ವ್ಯವಸ್ಥೆ ಇದೆ. ಕಂಪ್ಯೂಟರ್ ಲ್ಯಾಬ್ ಕೂಡ ಬಹಳ ಒಳ್ಳೆಯ ರೀತಿ ಇದೆ. ಹಾಗೆಯೇ ನಮ್ಮ ಕ್ಯಾಂಪಸ್ನ ಒಳಗೆ ಸದಾನಂದ ಸರಸ್ವತಿ ವಿದ್ಯಾಲಯದವರು ನಡೆಸುವಂತಹ ಆಂಗ್ಲ ಮಾಧ್ಯಮ ಎಲ್ ಕೆ ಜಿಯಿಂದ ಏಳನೇ ತರಗತಿವರೆಗೆ ಅದು ಕೂಡ ಇದರೊಳಗೆ ನಡೀತಾ ಇದೆ. ಯಾರಾದರೂ ವಿದ್ಯಾರ್ಥಿಗಳಿಗೆ ಬಂದು ಎಲ್ ಕೆ ಜಿಗೆ ಸೇರಿದರೆ ಅವರಿಗೆ ಡಿಗ್ರಿ ತನಕದ ಒಂದು ಒಳ್ಳೆಯ ವ್ಯಾಸಂಗವನ್ನು ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅದರ ವಾತಾವರಣವೇ ಬರುವಾಗಲೇ ನಮಗೆ ಒಂದು ಆ ಅಟ್ಮಾಸ್ಫಿಯರ್ ಅಷ್ಟು ಒಳ್ಳೆಯದಿದೆ. ಶ್ರೀಧರ ಸ್ವಾಮಿಗಳ ಸಾನ್ನಿಧ್ಯ ಇದೆ, ಹಾಗೆ ನಾಗ ಸಾನ್ನಿಧ್ಯವಿದೆ, ಅದರೊಳಗೆ ನಕ್ಷತ್ರವನ ಇದೆ. ವಿದ್ಯಾರ್ಥಿಗಳಿಗೆ ತಿಳ್ಕೊಳ್ಳಿಕ್ಕೆ ತುಂಬ ವ್ಯವಸ್ಥೆಗಳಿವೆ. ನಮ್ಮ ಈ ಕಾಂಕ್ರೀಟ್ ಜಂಜಾಟಗಳಿಂದ ಹೊರತಾಗಿ ಬಹಳ ಒಳ್ಳೆಯ ರೀತಿಯಂತಹ ಒಂದು ಕ್ಯಾಂಪಸ್ ಇದೆ. ಪಕ್ಕನೆ ಹೈವೇಲಿ ಇರುವವರಿಗೆ ಹೋಗುವವರಿಗೆ ಅಲ್ಲಿ ಕಾಲೇಜ್ ಇದೆ ಅಂತ ಗೊತ್ತಾಗ್ಲಿಕ್ಕಿಲ್ಲ, ಅಂತ ರೀತಿಯ ಒಂದು ವ್ಯವಸ್ಥೆ ಇದೆ.
ಹಾಗೆ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಅಲ್ಲಿ ಓದುವಿಕೆಗೆ ಪೂರಕವಾದ ವಾತಾವರಣ ಇದೆ, ನೀವು ಈಗಾಗಲೇ ಹೇಳಿದ ಹಾಗೆ.
ಹೌದು ಹೌದು
ಹಾಗೆ ಅಲ್ಲಿ ಇತರ ಈಗ ನಮಗೆಲ್ಲ ಗೊತ್ತಿದ್ದ ಹಾಗೆ ಎಲ್ರಿಗೂ ಓದುವ ಹವ್ಯಾಸ ಕಡಿಮೆ ಆಗ್ತಾ ಇದೆ.
ಹೌದು
ಅಂತಹ ಕಾಲಘಟ್ಟದಲ್ಲಿ ಓದ್ಲಿಕ್ಕೆ ಪ್ರೇರಣೆ ಸಿಗುವಂತಹ ವ್ಯವಸ್ಥೆಗಳು, ಗ್ರಂಥಾಲಯ ಇತ್ಯಾದಿ ವ್ಯವಸ್ಥೆಗಳ ಬಗ್ಗೆ.
ಬಹಳ ಬಹಳ ಸುಸಜ್ಜಿತವಾದಂಥ ಗ್ರಂಥಾಲಯ. ಅಂದರೆ ಬೇರೆ ಕಡೆ ದೊಡ್ಡ ದೊಡ್ಡ ವಿದ್ವಾಂಸರು ಬಂದು ನೋಡಿದವರು ಅದನ್ನು ಬಹಳ ಮೆಚ್ಚಿ ಹೋಗಿದ್ದಾರೆ. ಅಂತ ಅಷ್ಟು ಒಳ್ಳೆಯ ಒಂದು ಗ್ರಂಥಾಲಯ ನಮ್ಮ ಹತ್ರ ಇದೆ. ಸಂಸ್ಕೃತ ಸಂಭಾಷಣಾ ಇದರದ್ದು ತರಗತಿಗಳು ನಡೀತಾ ಇದೆ, ಎನ್ ಎಸ್ ಎಸ್ ಕ್ಯಾಂಪ್ಗಳು ಇದು ಘಟಕ ಇದೆ. ಹಾಗೆ ವಿವಿಧ ವಿವಿಧ ರೀತಿಯ ಇತ್ತೀಚೆಗೆ ನಾವು ಹೊಸತಾಗಿ ಶುರು ಮಾಡಿದ್ದೇವೆ ಭರತನಾಟ್ಯ, ಸಂಗೀತ, ಕರಾಟೆ. ಯಾರು ವಿದ್ಯಾರ್ಥಿಗಳಿಗೆ ಯಾವುದು ಬೇಕು ಅದನ್ನು ಆರಿಸಿಕೊಳ್ಳುವಂಥ ಒಂದು ವ್ಯವಸ್ಥೆಗೆ ನಾವು ಅದನ್ನು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ. ಇವ ಅಲ್ಲಿ ಪ್ರತಿ ಆದಿತ್ಯವಾರ ರುದ್ರದ ಪಠಣದ ಒಂದು ಕಾರ್ಯಕ್ರಮ ಇದೆ, ಮಂತ್ರ ಕ್ಲಾಸುಗಳು ನಡೀತಾ ಇರ್ತವೆ. ಇದು ಇದು ಕೂಡ ಇದು ಕೂಡ ಒಂದು ಸೈಡಿಂದ ನಡೀತಾ ಇರ್ತದೆ. ಹಾಗಾಗಿ ಅಲ್ಲಿ ಇರುವಂತಹ ಒಂದು ಏನು ಮೆಡಿಟೇಷನ್, ಏನು ಆಧ್ಯಾತ್ಮಿಕವಾದಂತಹ ಒಂದು ತರಂಗಗಳು, ಅದು ಅದರ ಒಳಗೆ ಬರುವಾಗಲೇ ಗೊತ್ತಾಗುತ್ತೆ.
ವಿದ್ಯಾರ್ಥಿಗಳ ಓದಿಗೆ ಇದು ಪೂರಕ ಅಂತ ಹೇಳಲಿಕ್ಕೆ ನಾನು ಬಹಳಷ್ಟು ಸಂತೋಷ ಪಡ್ತಾ ಇದ್ದೇನೆ.
ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಕಲಿಕೆಯನ್ನು ಕೂಡ ಕೊಡ್ತಾ ಇದ್ದೀರಿ ನೀವು.
ಇದೆ ಇದೆ
ಅಲ್ಲಿ ಮುಖ್ಯವಾಗಿ ವಿಜ್ಞಾನ ವಿಭಾಗ ಅಂತ ಹೇಳಿದ್ರೆ ಬಹಳ ಸುಸಜ್ಜಿತ ಪ್ರಯೋಗಾಲಯ ಇಂಥ ವ್ಯವಸ್ಥೆಗಳು ಬೇಕಾಗ್ತದೆ.
ಹೌದು ಹೌದು,
ಅಂಥ ಸುಸಜ್ಜಿತ ವ್ಯವಸ್ಥೆಗಳು ನಿಮ್ಮಲ್ಲಿ ಯಾವ ರೀತಿ ನೀವು ವ್ಯವಸ್ಥೆ ಮಾಡಿದ್ದೀರಿ ಅಂತ ವಿವರಿಸಬಹುದು?
ಬಹಳ ಒಳ್ಳೆಯ ರೀತಿಯ ಪ್ರಯೋಗಾಲಯಗಳಿವೆ. ಕಂಪ್ಯೂಟರ್ ಲ್ಯಾಬ್ ಕೂಡ ಹಾಗೆ, ಇದು ಕಂಪ್ಯೂಟರ್ಗೆ ಕೂಡ ಸುಸಜ್ಜಿತವಾದ ಲ್ಯಾಬ್ಗಳಿವೆ. ಅದನ್ನು ಮೇಂಟೈನ್ ಮಾಡುವಂಥ ವ್ಯವಸ್ಥೆಗಳು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಹಾಗೆ ಫಿಸಿಕ್ಸು, ಕೆಮಿಸ್ಟ್ರಿ ಈ ಸಬ್ಜೆಕ್ಟಿಗೆ ಬಂದಂಥದ್ದು, ಅದಕ್ಕೆ ಬೇಕಾದ ಎಲ್ಲ ಲ್ಯಾಬಿನ ವ್ಯವಸ್ಥೆಗಳು ಕೂಡ ನಮ್ಮ ಹತ್ರ ಇದೆ. ಹಾಗೆ ನಮ್ಮ ಕಾಲೇಜಿನಲ್ಲಿ ಒಳ್ಳೆಯ ಯುವ ಅಧ್ಯಾಪಕರಿದ್ದಾರೆ. ವಿದ್ಯಾರ್ಥಿಗಳಿರುವಂಥ ಪ್ರತಿಭೆಯನ್ನು ಮೇಲೆ ತರಲಿಕ್ಕೆ, ಹೊರತೆಗಿಲಿಕ್ಕೆ ಬೇಕಾದಂಥ ಎಲ್ಲ ಚಟುವಟಿಕೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಹೊರತೆಗೆ
ಇದು ಹೊರತಾಗಿ ಇತರ ಚಟುವಟಿಕೆಗಳಿಗೆ ಹೇಳಿದರೆ, ಈಗ ಕಳೆದ ವರ್ಷದಿಂದ ತುಂಬ ಕಾರ್ಯಕ್ರಮಗಳನ್ನು, ಸೆಮಿನಾರ್ಗಳನ್ನು ಮಾಡಿದ್ದೇವೆ. ಬೇರೆ ಬೇರೆ ಶಾಲೆಯ ಇದು ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಬಂದು ಕಾಂಪಿಟಿಷನ್ಸ್ಗಳನ್ನು ಮಾಡಿದ್ದೇವೆ. ಪ್ರೇರಣಾ ಅಂತ ಹೇಳುವಂತಹ ಒಂದು ತರಬೇತಿ ಕಾರ್ಯ ಒಂದು ಟೀಮ್ ಇದೆ. ನಿವೃತ್ತ ಅಧ್ಯಾಪಕರಾದಂತಹ ಉಂಡೆಮನೆ ವಿಶ್ವೇಶ್ವರ ಭಟ್ ನೇತೃತ್ವದಲ್ಲಿ ಈ ಟೀಮು ಕೆಲಸ ಮಾಡ್ತಾ ಇದೆ. ಎಲ್ಲ ಪರಿಸರದ ಎಲ್ಲ ಹೈಸ್ಕೂಲುಗಳಿಗೆ, ಕಾಲೇಜುಗಳಿಗೆ ಹೋಗಿ ವೈಯಕ್ತಿಕ ವಿಕ ವಿಕಸನದ ಶಿಬಿರಗಳನ್ನು ಮಾಡಿ ಅಲ್ಲಿಯ ವಿದ್ಯಾರ್ಥಿಗಳನ್ನು ನಮ್ಮಲ್ಲಿ ಕಾಂಪಿಟಿಷನ್ಗಳಿಗೆ ಬರಲಿಕ್ಕೆ ಮಾಡಿ ನಮ್ಮಲ್ಲಿ ವಿವಿಧ ರೀತಿಯ ಕಾಂಪಿಟಿಷನ್ಸ್ಗಳನ್ನು ಮಾಡಿದ್ದೇವೆ.
ತುಳು
ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅದರ ಸಹಯೋಗದೊಂದಿಗೆ ಉದಿಪು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಉದಿಪು ಕಾರ್ಯಕ್ರಮ ಅಂದರೆ ಇದರಲ್ಲಿ ತುಳುವಿನ ಸಂಬಂಧಪಟ್ಟಂತಹ ವಿವಿಧ ಕಾಂಪಿಟಿಷನ್ಸ್ಗಳು. ಹಾಗೆ ಇದಲ್ಲದೆ ನಮ್ಮಲ್ಲಿ ವಿವಿಧ ಧಾರ್ಮಿಕ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದೇವೆ.
ಶ್ರೀಮಠದ ನೇತೃತ್ವದಲ್ಲಿ ಮಾರ್ಗದರ್ಶನದಲ್ಲಿ ನಡೆಯುವಂತಹ ಈ ಶಿಕ್ಷಣ ಸಂಸ್ಥೆಯಲ್ಲಿ ಪಠ್ಯ ಪೂರಕ ಚಟುವಟಿಕೆಗಳು ಮತ್ತು ಮ ವಿದ್ಯಾರ್ಥಿಗಳಿಗೆ ಸಂಸ್ಕಾರದೊಂದಿಗೆ ಶಿಕ್ಷಣ ನೀಡುವಂತಹ ವ್ಯವಸ್ಥೆ, ಈ ಬಗ್ಗೆ ಇನ್ನಷ್ಟು ಮಾಹಿತಿ.
ಖಂಡಿತ ತುಂಬ ಇದೆ. ಅದರ ಬಗ್ಗೆ ಹೇಳ್ತಿದ್ರೆ ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಉದ್ದೇಶ ಏನು ಅಂತ ಹೇಳಿ ಹೇಳಿದರೆ, ಈ ಕಾಲೇಜಿನಲ್ಲಿ ಪ್ರತಿ ಪ್ರತಿ ವಿದ್ಯಾಲಯಗಳಲ್ಲಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ಸಿಗಬೇಕು. ಕೆಲವು ಕಾಲೇಜುಗಳಲ್ಲಿ ತೊಂಬತ್ತು ಶೇಕಡದಿಂದ ಮೇಲಿನವರಿಗೆ ಮಾತ್ರ ಸೀಟು, ಎಂಬತ್ತೈದರ ಮೇಲಿನವರಿಗೆ ಮಾತ್ರ ಸೀಟು, ಎಪ್ಪತ್ತೈದರ ಮೇಲಿನವರಿಗೆ ಮಾತ್ರ ಸೀಟು ಅಂತ ಇದೆ. ಯೂನಿವರ್ಸಿಟಿ ಕಾಲೇಜುಗಳಲ್ಲಿ ಕೂಡ ಕಟ್ ಆಫ್ ಪರ್ಸೆಂಟೇಜು ಎಪ್ಪತ್ತೈದು ಪರ್ಸೆಂಟ್ ಇದೆ. ಅಂದರೆ ಇದು ಹೊರತಾಗಿ ಕಡಿಮೆ ಮಾರ್ಕ್ ಇರುವವರನ್ನ ನಾವು ಮೇಲೆ ತರಬೇಕು ಹೇಳುವಂಥ ಒಂದು ದೃಷ್ಟಿ. ಹೆಚ್ಚು ಮಾರ್ಕ್ ಇರುವವರನ್ನ ಮೇಲೆ ತಗೊಂಡು ಹೋದ್ರಿಂದ ಹೆಚ್ಚು ಕಡಿಮೆ ಮಾರ್ಕ್ ಇರುವವರನ್ನು ನಾವು ಮೇಲೆ ಸಮಾಜಕ್ಕೆ ಇದು ಕೊಡಬೇಕು. ಸಮಾಜಕ್ಕಾಗಿ ಕೆಲಸ ಮಾಡುವಂತಹ ವ್ಯಕ್ತಿಗಳು ಆ ವಿಭಾಗದಲ್ಲಿ ಇರ್ತಾರೆ. ಹಾಗಾಗಿ ನಮ್ಮ ರಾಷ್ಟ್ರವನ್ನು ಕಟ್ಟುವ ಕೆಲಸ ಮಾಡಬೇಕಾದ್ರೆ ಅಂಥವರು ಮುಂದೆ ಬರಬೇಕು. ಹಾಗಾಗಿ ಅವರಿಗೆ ಪದವಿವರೆಗಾದರೂ ಶಿಕ್ಷಣ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳುವಂಥದ್ದು ಸ್ವಾಮೀಜಿಯವರ ದೊಡ್ಡ ಕನಸು. ಹಾಗಾಗಿ ನಾವು ಶಿಕ್ಷಣ ಎಂದಿಗೂ ವ್ಯಾಪಾರ ಆಗಲೇಬಾರ್ದು ಹೇಳುವಂಥದ್ದು ಸ್ವಾಮೀಜಿಯವರ ಒಂದೇ ಅಭಿಪ್ರಾಯ. ಗುರುವಂದನೆಯಿಂದ ಹಿಡಿದು ಬೇರೆ ಬೇರೆ ಸಂಸ್ಕೃತ ಶ್ಲೋಕಗಳನ್ನು ಹಿಡಿದು ಭಾರತೀಯ ಸಂಸ್ಕೃತಿಯನ್ನು ಪರಿಸ್ ಪರಿಚಯಿಸುವಂತಹ ಎಲ್ಲ ಕೆಲಸಗಳು ನಮ್ಮ ಭಾರತಿ ಕಾಲೇಜಲ್ಲಿ, ನಂತೂರು ಕಾಲೇಜಲ್ಲಿ ಆಗ್ತಾ ಇದೆ. ಅಂದರೆ ಪಠ್ಯೇತರ ಚಟುವಟಿಕೆಗಳಿಗೆ ನೀವು ಹೋಲಿಸಿದರೆ ಆಟೋಟ ಸ್ಪರ್ಧೆಗಳಿಗೆ, ಸ್ಪೋರ್ಟ್ಸ್ಗಳಿಗೆ ನಾವು ತುಂಬ ಇದು ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಏನು ಅಂತ ಹೇಳಿದ್ರೆ ಒಟ್ಟು ವ್ಯವಸ್ಥೆಯಲ್ಲಿ ಕಾಲೇಜು ಪ್ರಗತಿ ಅತ್ತ ಅತ್ತ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಖಂಡಿತ ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ವಿದ್ಯಾರ್ಥಿಗಳ ಸಂಖ್ಯೆಯು ಕೂಡ ಹೆಚ್ಚುತ್ತಾ ಬರ್ತಾ ಇದೆ. ಪ್ರಸ್ತುತ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಮುನ್ನೂರು ಸ್ವಲ್ಪ ಮೇಲೆ ಇದ್ದಷ್ಟೇ. ನಮ್ಮ ಕಾಲೇಜಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಮೇಘಾಲಯದ ವಿದ್ಯಾರ್ಥಿಗಳು ಸುಮಾರು ಮೂವತ್ತೈದು ನಲವತ್ತು ಜನ ಇದ್ದಾರೆ. ಅವಕ್ಕೆ ಅವರಿಗೆ ಊಟ, ವಸತಿ, ಶಿಕ್ಷಣ ಪೂರ್ತಿ ಉಚಿತ ಆಗಿರುತ್ತದೆ. ಹಾಗೆಯೇ ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದೆ ಇರುವಂಥವರಿಗೆ ಅವರಿಗೆ ಶುಲ್ಕದಲ್ಲಿ ವಿನಾಯಿತಿ ಇದೆ, ರಿಯಾಯಿತಿ ಇದೆ, ಶುಲ್ಕದಲ್ಲಿ ವಿನಾಯಿತಿ ಇದೆ.
ಈ ಶಿಕ್ಷಣ ಸಂಸ್ಥೆಗೆ ಯಾವ ಯಾವ ಭಾಗಗಳಿಂದ ವಿದ್ಯಾರ್ಥಿಗಳು ಬರ್ತಾರೆ ಮತ್ತು ಅಲ್ಲಿ ಕಲಿಯುವಂತ ವಿದ್ಯಾರ್ಥಿಗಳಿಗೆ ವಸತಿಯ ವ್ಯವಸ್ಥೆ ಏನಾದರೂ ಇದೆಯಾ?
ಇದು ಸರ್. ಅಂದರೆ ನಮ್ಮಲ್ಲಿ ಬರುವಂತಹ ವಿದ್ಯಾರ್ಥಿಗಳು ನಮ್ಮ ರಾಮಚಂದ್ರಾಪುರ ಮಠದ ಅಂಗಸಂಸ್ಥೆಗಳಲ್ಲಿ, ಉಳಿದ ಶಾಲೆಗಳಲ್ಲಿ, ಹೈಸ್ಕೂಲ್ಗಳಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ನಮ್ಮಲ್ಲಿಗೆ ಬರ್ತಾರೆ. ಹಾಗೆಯೇ ನಮ್ಮದು ಹೊಸನಗರದ ಪ್ರಧಾನ ಮಠದಲ್ಲಿ ಗುರುಕುಲ ಇದೆ. ಆ ಗುರುಕುಲದಲ್ಲಿ ಇರುವಂಥ ವಿದ್ಯಾರ್ಥಿಗಳಿರ್ತಾರೆ, ಅವರು ಕೂಡ ಬ ಬರುವವರಿರ್ತಾರೆ. ಇದಲ್ಲದೆ ಬೇರೆ ಬೇರೆ ಕಡೆಗಿಂದ ಕುಮಟ, ಹೊನ್ನಾವರ ಈ ಸೈಡಿನಲ್ಲಿ ಕೂಡ ವಿದ್ಯಾರ್ಥಿಗಳು ನಮಗಿದ್ದಾರೆ. ಹಾಗೆ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ಕೂಡ ನಮಗೆ ಬರ್ತಾರೆ. ದೂರದಿಂದ ಬರುವಂತಹ ವಿದ್ಯಾರ್ಥಿಗಳಿಗೆ ನಾವು ವಸತಿ ವ್ಯವಸ್ಥೆ ಮಾಡ್ತೇವೆ. ವಿದ್ಯಾರ್ಥಿನಿಯರಿಗೆ ದಕ್ಷಿಣ ಕನ್ನಡ ಕಾಸರಗೋಡು ಹವ್ಯಕ ಮಹಾಜನ ಸಭಾ ಅಂತ ಹೇಳುವಂಥ ಒಂದು ನಮ್ಮದೇ ಆದ ಹವ್ಯಕದ ಒಂದು ಸಭೆ ಇದೆ.
ಸಂಸ್ಥೆ
ಅಲ್ಲಿ ವಿದ್ಯಾರ್ಥಿನಿ ನಿಲಯ ಇದೆ, ಅಲ್ಲಿ ವಸತಿ ವ್ಯವಸ್ಥೆಗಳನ್ನು ವ್ಯವಸ್ಥೆ ಮಾಡ್ತೇವೆ. ಇನ್ನು ಉಳಿದವರಿಗೆ ನಮ್ಮದೇ ಆದಂತಹ ವ್ಯವಸ್ಥೆಗಳನ್ನು ನಾವಿನ್ನು ಕಲ್ಪಿಸ್ತಾ ಇದ್ದೇವೆ ಅಷ್ಟೇ. ಆದರೆ ನಮ್ಮ ಪರಿಸರದಲ್ಲೇ ವಿದ್ಯಾರ್ಥಿಗಳು ನಮ್ಮ ಹತೋಟಿಯಲ್ಲಿ, ನಮ್ಮ ನಿಯಂತ್ರಣದಲ್ಲಿ ಇರುವಂತಹ ರೀತಿಯಲ್ಲಿ ನಾವು ಹಾಸ್ಟೆಲನ್ನು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಈಗಾಗಲೇ ಈ ವೇ ಮೇಘಾಲಯದ ವಿದ್ಯಾರ್ಥಿಗಳು ನಮ್ಮ ಹಾಸ್ಟೆಲಲ್ಲೇ ಕಲಿತಾ ಇದ್ದಾರೆ. ಈಗ ಮೂವತ್ತಾರು ಜನ ಮೇಘಾಲಯದ ವಿದ್ಯಾರ್ಥಿಗಳಿದ್ದಾರೆ, ಮತ್ತು ಸುಮಾರು ಒಂದು ಇಪ್ಪತ್ತೈದು ಜನ ಉಳಿದವರಿದ್ದಾರೆ.
ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಅಲ್ಲಿ ಈಗ ಫಲಿತಾಂಶದ ಬಗ್ಗೆ ಕೂಡ ಜನ ಗಮನಿಸ್ತಾರೆ.
ಖಂಡಿತ
ಹಾಗೆ ಸಂಸ್ಥೆಯ ಫಲಿತಾಂಶದ ಬಗ್ಗೆ
ಸಂಸ್ಥೆಯ ಫಲಿತಾಂಶದ ಬಗ್ಗೆ ಹೇಳಬೇಕಾದ್ರೆ ನೀವು ಒಂದು ನೋಡಿ, ನಾವು ಜಸ್ಟ್ ಪಾಸನ್ನು ಮೇಲೆ ತರುವಂಥದ್ದು. ತೊಂಬತ್ತು ಮಾರ್ಕ್ ಇರುವಂಥವನನ್ನ ತೊಂಬತ್ತೈದು ಮಾರ್ಕ್ ಮಾಡಿ ಅಥವಾ ತೊಂಬತ್ತೈದು ಮಾರ್ಕ್ ಇರುವವನನ್ನು ಮಾತ್ರ ತಗೊಂಡು ತೊಂಬತ್ತೇಳು ನೂರು ಮಾರ್ಕ್ ತೆಗೆಯುವಂಥದ್ದು ಪೇಪರ್ನಲ್ಲಿ ಇಡೀ ಪುಟದಲ್ಲಿ ಕೊಡುವಂಥದ್ದು ವಿಷಯ ಅಲ್ಲ, ಅದು ಸಾಧನೆ ಅಲ್ಲ.
ನೂರು ಅದು ಸಾಧನೆ ಅಲ್ಲ, ಅದು
ನಾವು ಇಲ್ಲಿ ಕಲಿಸುವಂಥದ್ದು ಸಮಾಜಕ್ಕೆ ಬರಬೇಕು ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ, ಸಮಾಜದವರಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ, ಸಮಾಜಕ್ಕೆ ಅವರು ಕೊಡುಗೆ ಆಗಬೇಕು, ರಾಷ್ಟ್ರವನ್ನು ಕಟ್ಟಬೇಕು ಅವರು.
ಸಮಾಜಕ್ಕೆ ಕೊಡುಗೆ ಆಗ್ಬೇಕು ಅವರು.
ಅದಕ್ಕೆ ಬೇಕಾಗಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದ್ರೆ, ಕಡಿಮೆ ಮಾರ್ಕ್ನವರಲ್ಲಿ ಕಡಿಮೆ ಮಾರ್ಕಿನವರನ್ನ ಮೇಲೆ ತರುವಾಗ ಒಂದಷ್ಟು ರಿಸಲ್ಟ್ನಲ್ಲಿ ಬರ್ಬೋದು. ಆದರೆ ಆ ದೃಷ್ಟಿಯಲ್ಲಿ ನೋಡಿದರೆ ನಮ್ಮದು ಬಹಳ ಒಳ್ಳೆಯ ಫಲಿತಾಂಶ ಇದೆ. ಶೇಕಡ ಎಂಬತ್ತೈದು ತೊಂಬತ್ತು ಪರ್ಸೆಂಟ್ಗಳು ನಮಗೆ ಪ್ರತಿ ಕ್ಲಾಸಲ್ಲಿ ಕೂಡ ಬಂದಿದೆ. ಅದಲ್ಲದೆ ಈ ವರ್ಷದ ಪಿ ಯು ಸಿ ವಿಜ್ಞಾನ ವಿಭಾಗದಲ್ಲಿ ಮತ್ತು ಕಾಮರ್ಸ್ ವಿಭಾಗದಲ್ಲಿ ಡಿಸ್ಟಿಂಕ್ಷನ್ ತೆಗೆಯುವ ವಿದ್ಯಾರ್ಥಿಗಳು ಸುಮಾರು ಜನ ಇದ್ದಾರೆ.
ಶಾಲೆಗೆ ದೂರದ ಜಾಗಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ಏನಾದರೂ ವಾಹನದ ವ್ಯವಸ್ಥೆ, ಶಾಲೆಯಿಂದಲೇ ಸಂಸ್ಥೆಯಿಂದಲೇ ವಾಹನದ ವ್ಯವಸ್ಥೆ ಇಂಥದ್ದು ಏನಾದರೂ?
ಇದೆ. ಈ ವರ್ಷ ಹೊಸತಾಗಿ ಬಸ್ಸನ್ನೊಂದನ್ನು ತಗೊಂಡಿದ್ದೇವೆ. ಅಂದರೆ ಕರ್ನಾಟಕ ಬ್ಯಾಂಕಿನ ಸಹಕಾರದೊಂದಿಗೆ ಹೊಸತು ಸ್ಕೂಲ್ ಬಸ್ಸುಗಳು ಒಂದು ಪ್ರಾರಂಭ ಮಾಡಿದ್ದೇವೆ. ಇದು ಸುತ್ತಮುತ್ತಲಿನ ಪ್ರದೇಶದ ಎಲ್ಲ ಕಡೆ ಈ ಬಸ್ ಓಡಾಡ್ತದೆ. ಈ ಬಸ್ಸಿನ ಈ ಬಸ್ಸು ವಿದ್ಯಾರ್ಥಿಗಳಿಗೆ ಬರಲಿಕ್ಕೆ ಹೋಗಲಿಕ್ಕೆ ತುಂಬ ಉಪಕಾರ ಆಗ್ತದೆ. ನಮ್ಮ ಬಸ್ಸು ಈಗ ಪ್ರಕೃತಿಯ ತಲಪಾಡಿಯಿಂದ ನಂತೂರಿಗೆ ಬರ್ತದೆ. ಮತ್ತೆ ಇಲ್ಲಿ ಸಮೀಪದ ಸುತ್ತಮುತ್ತಲಿನ ಶಕ್ತಿನಗರ ಈ ಸೈಡಿನಿಂದ ಕೂಡ ವಿದ್ಯಾರ್ಥಿಗಳು ಬರಲಿಕ್ಕೆ ಈಗ ಬಸ್ಸು ಓಡಾಡ್ತಾ ಇದೆ. ಅಂದರೆ ನಮಗೆ ಬರುವಂಥ ವಿದ್ಯಾರ್ಥಿಗಳು ಕೈರಂಗಳದ ಶಾರದಾ ಗಣಪತಿ ವಿದ್ಯಾಲಯದ ವಿದ್ಯಾರ್ಥಿಗಳು ಬರ್ತಾರೆ ನಮಗೆ. ಹಾಗಾಗಿ ಇವರಿಗೆಲ್ಲಿಗೆ ಎಲ್ರಿಗೂ ಪ್ರಯೋಜನ ಆಗಬೇಕು ಅಂತ ದೃಷ್ಟಿಯಲ್ಲಿ ತಲಪಾಡಿಯಿಂದ ಬಸ್ಸನ್ನು ಈಗ ವ್ಯವಸ್ಥೆ ಮಾಡಿದ್ದೇವೆ. ತುಂಬ ಜನ ವಿದ್ಯಾರ್ಥಿಗಳು ಈಗ ಇರುವವರಿಗೆ ಈ ಬಸ್ ಸಾಕಾಗ್ತದೆ.
ಶಿಕ್ಷಣ ಸಂಸ್ಥೆ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದ್ತಾ ಇದೆ.
ಖಂಡಿತ.
ಆದರೆ ಇನ್ನಷ್ಟು ನಿಮ್ಮ ಮುಂದಿನ ಯೋಜನೆಗಳು, ಶಿಕ್ಷಣ ಸಂಸ್ಥೆಯಲ್ಲಿ ಸವಲತ್ತುಗಳನ್ನು ಹೆಚ್ಚು ನೀಡುವುದು, ಹೊಸ ಹೊಸ ಕೋರ್ಸುಗಳನ್ನು ಆರಂಭ ಮಾಡುವುದು, ಇಂಥ ವಿಚಾರಗಳ ಬಗ್ಗೆ.
ಅದರ ಬಗ್ಗೆ ಹೇಳ್ತಿದ್ರೆ ಮೊದಲನೇದಾಗಿ ನಾವು ಇನ್ನು ಸುಸಜ್ಜಿತವಾದ ಒಂದು ಹಾಸ್ಟೆಲನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಹಾಸ್ಟೆಲ್ನಲ್ಲಿರುವ ವಿದ್ಯಾರ್ಥಿಗಳಿಗೆ ಒಂದು ವಸತಿ ಅಲ್ಲಿ ಇರುವುದರಿಂದ ಅವರಿಗೆ ಊಟೋಪಚಾರದ ವ್ಯವಸ್ಥೆಗಾಗಿ ಒಂದು ರಿಫ್ರೆಶ್ ಸೆಂಟರ್, ಅಂದರೆ ಕ್ಯಾಂಟೀನ್ ಅಂತ ಹೇಳ್ತಾರೆ, ಅದನ್ನು ಕೂಡ ಹೊಸತಾಗಿ ಪ್ರಾರಂಭಿಸ್ತೇವೆ.
ಕ್ಯಾಂಟೀನ್ ತರ.
ಇನ್ನು ಶಾಲಾ ವಿದ್ಯಾರ್ಥಿಗಳಿಗೆ ಪ್ರಸಾದ ಭೋಜನ ಹೇಳುವಂಥ ಒಂದು ಒಂದು ವಿಷಯವನ್ನು ಇಟ್ಟುಕೊಳ್ತೇವೆ. ಅಂದರೆ ಅದು mid day meals nominal nominal ಒಂದು ರೇಟ್ನಲ್ಲಿ ಅವರಿಗೆ ವಿದ್ಯಾರ್ಥಿಗಳಿಗೆ ಹೊಟ್ಟೆ ತುಂಬಿಸುವಂಥ ಒಂದು ವಿಷಯವನ್ನು ಪ್ರಾರಂಭಿಸುವ ಯೋಜನೆಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ.
ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಹೊಸದಾಗಿ ನಿಮ್ಮ ಶಿಕ್ಷಣ ಸಂಸ್ಥೆಗೆ ವಿದ್ಯಾರ್ಥಿಗಳು ಸೇರ್ಲಿಕ್ಕೆ ಬಯಸಿದ್ರೆ ಅವರು ನಿಮ್ಮನ್ನು ಯಾವ ರೀತಿ ಸಂಪರ್ಕ ಮಾಡಬಹುದು?
ನಮ್ಮ ಭಾರತೀಯ ಶಿಕ್ಷಣ ಸಂಸ್ಥೆಗಳು ನಂತೂರಿನ ಹೈವೇಯ ಬದಿಯಲ್ಲಿ ವಿವೇಕಾನಂದ ರಸ್ತೆ ಇದೆ. ಅಲ್ಲೇ ಆರನೇ ಆರನೇ ಅಡ್ಡ ರಸ್ತೆಯಲ್ಲಿ ವಿವೇಕಾನಂದ ರಸ್ತೆ ಬರ್ತದೆ, ಅಲ್ಲೇ ಬದಿಯಲ್ಲಿದೆ. ಅಂದರೆ ಬರುವಂಥವರು ಕಾಲೇ ಕಾಲೇಜಿನ ಕಚೇರಿಯನ್ನು ಸಂಪರ್ಕ ಮಾಡ್ಬೋದು, ಅಥವಾ ನಮ್ಮ ನಾವು ಈಗಾಗಲೇ ನಮ್ಮ ಮಾಧ್ಯಮದಲ್ಲಿ ನಾವು ಕೊಡ್ತಾ ಇದ್ದೇವೆ, ಅದರಲ್ಲಿ ನಮ್ಮ ಫೋನ್ ನಂಬರ್ಗಳನ್ನು ಕೊಡ್ತಾ ಇದ್ದೇವೆ. ಹಾಗೆ ನಮ್ಮ ಸ್ಟಾಫ್ಗಳು ಕೆಲವೊಂದು ಜನ ಬೇರೆ ಬೇರೆ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ.
ಅಲ್ಲೆಲ್ಲ
ಈಗಾಗಲೇ ಈಗಾಗಲೇ ಪ್ರೇರಣಾ ಶಿಬಿರವನ್ನು ಮಾಡಿಸಿದಾಗ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಪ್ರೇರಣಾ ಶಿಬಿರದಲ್ಲಿ ನಮ್ಮ ಕಾಲೇಜಿನ ಏನು ಪ್ಯಾಂಪ್ಲೆಟ್ಗಳು, ನಮ್ಮ ನಮ್ಮ ಕಾಲೇಜು ವಿಷಯಗಳನ್ನು ಎಲ್ಲ ಶಾಲೆಗಳಲ್ಲಿ, ಪದವಿ ಪೂರ್ವ ಕಾಲೇಜುಗಳಲ್ಲಿ ಎಲ್ಲ ಕೊಟ್ಟಿದ್ದೇವೆ. ಅಲ್ಲಿ ಕೂಡ ಪಡ್ಕೊಳ್ಬೋದು. ನೀವು ನೇರವಾಗಿ ಕಾಲೇಜಿಗೆ ಬರುವಷ್ಟು ಉತ್ತಮ ಬೇರೆ ಯಾವುದಿಲ್ಲ.
ಈಗ ನಿಮ್ಮ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪೂರ್ತಿಗೊಳಿಸಿ ಸಮಾಜವನ್ನು ಎದುರಿಸುವ ಸಂದರ್ಭದಲ್ಲಿ ಹೇಗೆ ಓರ್ವ ಉತ್ತಮ ಪ್ರಜೆಯಾಗಿ ರೂಪುಗೊಂಡು ಹೊರಗೆ ಬರ್ತಾರೆ ಅಂತ ಹೇಳ್ತೀವಿ?
ಬಿ ಸಿ ಎ ಕೋರ್ಸನ್ನು ಪ್ರಾರಂಭಿಸುವ ಸಂದರ್ಭದಲ್ಲಿ ನಂತೂರು ಕಾಲೇಜೇ ಪ್ರಥಮವಾಗಿ ನಮ್ಮ ಯೂನಿವರ್ಸಿಟಿಯಲ್ಲಿ ಪ್ರಾರಂಭ ಮಾಡಿತ್ತು. ಆಗ ಆಗ ಕಲಿತಂತಹ ವಿದ್ಯಾರ್ಥಿಗಳು ತುಂಬ ಪ್ರತಿಭಾವಂತ ವಿದ್ಯಾರ್ಥಿಗಳು ಈಗಲೂ ಹೊರದೇಶದಲ್ಲಿ ಕೂಡ ಇದ್ದಾರೆ, ದೂರ ದೂರ ಊರುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷ ಅಂತ ಅಂತ ಹೇಳಿದ್ರೆ, ಈಗ ನಮ್ಮ ಸಂಸ್ಥೆಯನ್ನ ಬೆಳೆಸಲಿಕ್ಕೆ ಅವರೇ ಕಾರಣರಾಗಿದ್ದಾರೆ. ನಮಗೆ ಸಹಕಾರ, ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಅಂದರೆ ನಾವು ಆ ರೀತಿ ನಮ್ಮ ನಾವು ಬೆಳೆಸಿದ್ದೇವೆ ಅಂತ ಹೇಳಿ ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಶಿಕ್ಷಣ ಸಂಸ್ಥೆಗಳು ಅಷ್ಟು ಒಂದು ಪ್ರೀತಿಯಿಂದ ಇದು ಮಾಡ್ತಾ ಇದ್ದಾರೆ. ಇನ್ನೊಂದು ಅಂತ ಹೇಳಿದ್ರೆ, ಅವರಿಗೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸಮಾಜದಲ್ಲಿ ಒಳ್ಳೆಯ ವಿದ್ಯಾರ್ಥಿ, ಒಳ್ಳೆಯ ಸಮಾಜದಲ್ಲಿ ಸುಸಂಸ್ಕೃತ ವ್ಯಕ್ತಿಯಾಗಿ ಬರಲಿಕ್ಕೆ ಬೇಕಾದಂಥ ಎಲ್ಲ ತರಬೇತಿಗಳನ್ನು ಕೂಡ ಕೊಡ್ತಾ ಇದ್ದೇವೆ.
ಮಠದ ಮೂಲಕ ನಡೆಸಲ್ಪಡುವಂತಹ ಸಂಸ್ಥೆ, ಮಠಗಳು ಅಂತ ಹೇಳಿದ್ರೆ ಸಮಾಜದಿಂದ ಕೊಡುಗೆಗಳನ್ನು ತಗೊಂಡು ಅದನ್ನು ಸಮಾಜಕ್ಕೆ ಹಿಂದಿರುಗಿಸುವಂತಹ ವ್ಯವಸ್ಥೆ.
ಹೌದು ಹೌದು ಹೌದು
ಅದೇ ರೀತಿ ಶಿಕ್ಷಣ ಸಂಸ್ಥೆಗೆ ಕೂಡ ಸಮಾಜದ ಯಾವ ಯಾವ ರೀತಿಯ ಸ್ಪಂದನೆ ಇದೆ, ಆರ್ಥಿಕವಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸಮಾಜ ಇಂತಹ ಶಿಕ್ಷಣ ಸಂಸ್ಥೆಗಳಿಗೆ ತಮ್ಮ ಕೊಡುಗೆಗಳನ್ನು ಕೊಡ್ತದೆ.
ಹೌದು.
ಅಂತಹ ಕೊಡುಗೆಗಳು ಯಾವ ರೀತಿ ನಿಮ್ಮ ಶಿಕ್ಷಣ ಸಂಸ್ಥೆಗೆ?
ಅಂದರೆ ನಮ್ಮ ಶಿಕ್ಷಣ ಸಂಸ್ಥೆ ಪೂರ್ತಿ ದಾನಿಗಳಿಂದ ಬಂದದ್ದು. ಅಷ್ಟು ದೊಡ್ಡ ಕಟ್ಟಡ ಇದೆ, ನಾಲ್ಕು ನಾಲ್ಕು ಫ್ಲೋರ್ನ ಕಟ್ಟಡ ಇದೆ. ಈ ಕಟ್ಟಡ ಪೂರ್ತಿ ದಾನಿಗಳಿಂದ ಆಯ್ತು. ಕೆಲವು ಕೋಣೆಗಳನ್ನು, ಲ್ಯಾಬ್ಗಳನ್ನು, ಮತ್ತು ಇಡೀ ಕಟ್ಟಡದಲ್ಲಿ ಬೇರೆ ಬೇರೆ ವಿಭಾಗಗಳನ್ನು ಒಬ್ಬೊಬ್ಬರು ಡೊನೇಟ್ ಮಾಡಿದ್ದಾರೆ.
Udayavani ಬಳಗದಿಂದ ಪ್ರಸ್ತುತಪಡಿಸ್ತಾ ಇರುವಂತಹ ಈ ಯಶೋಗಾಥೆ ಕಾರ್ಯಕ್ರಮದ ಪ್ರಮುಖ ಎರಡು ಉದ್ದೇಶಗಳಂತ ಹೇಳಿದರೆ, ಒಂದು ಸಂಸ್ಥೆ ಅಥವಾ ಸಾಧಕ ವ್ಯಕ್ತಿಯನ್ನು ಸಮಾಜದ ಮುಂದೆ ಪ್ರಸ್ತುತಪಡಿಸುವುದು ಮತ್ತು ಆ ಒಂದು ಸಂಸ್ಥೆಯ ಮೂಲಕ ಸಮಾಜಕ್ಕೆ ಯಾವ ಕೊಡುಗೆ, ಯಾವ ರೀತಿ ಸಮಾಜಕ್ಕೆ ಆ ಸಂಸ್ಥೆ ಕೊಡುಗೆ ನೀಡಿದೆ ಅಂತ ಹೇಳುವುದನ್ನು ಜನರ ಮುಂದಿಡುವುದು ಈ ಒಂದು ಕಾರ್ಯಕ್ರಮದ ಎರಡು ಪ್ರಮುಖ ಉದ್ದೇಶಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಸಮಾಜಕ್ಕೆ, ಶಿಕ್ಷಣ ಕ್ಷೇತ್ರಕ್ಕೆ ಒಳ್ಳೆಯ ಪ್ರೇರಣಾತ್ಮಕ ಸಂದೇಶ ಲಭಿಸಿದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಹಾಗೆ ಶಿಕ್ಷಣ ವ್ಯವಸ್ಥೆ ಮತ್ತು ಈ ಸಮಾಜಕ್ಕೆ ನಿಮ್ಮಿಂದ ಒಂದು ಸಂದೇಶವನ್ನು ನಾವು ಬಯಸ್ತೇವೆ.
Udayavani ಬಳಗದವರ ಈ ಯಶೋಗಾಥೆ ಅಂತ ಹೇಳುವಂತಹ ಒಂದು ಈ ಕಾರ್ಯಕ್ರಮ ಇಟ್ಟುಕೊಂಡದ್ದು ಬಹಳ ಒಳ್ಳೆಯ ಕಾರ್ಯಕ್ರಮ, ಜನರ ಮನ ಮುಟ್ಟುವ ಕಾರ್ಯಕ್ರಮ. ನಮ್ಮ ಸಂಸ್ಥೆ ಮಾತ್ರ ಅಲ್ಲ, ಉಳಿದ ಸಂಸ್ಥೆಗಳು ಬೇರೆ ಬೇರೆ ಕೋನಗಳಲ್ಲಿ ಅದಗಳ ಅದರನ್ನು ತೆಗೆದುಕೊಂಡು ಸಮಾಜಕ್ಕೆ ಕೊಡುತ್ತಿರುವಂಥದ್ದು. ಸಮಾಜದಲ್ಲಿ ಒಬ್ಬ ವ್ಯಕ್ತಿಯನ್ನ ಬೆಳೆಸಬೇಕು ಅಂತೇಳಿ ಆದರೆ ಅಲ್ಲಿ ಆ ಶಿಕ್ಷಣ ಸಂಸ್ಥೆಗಳ ಪಾತ್ರ ತುಂಬ ದೊಡ್ಡದು. ಇಲ್ಲಿ ಬಹಳ ಒಳ್ಳೆಯ ಉನ್ನತ ಮಟ್ಟದ ಸಂಸ್ಕೃತಿಯನ್ನು ನಾವಲ್ಲಿ ಬಿಂಬಿಸುವಂತೆ ವಿದ್ಯಾರ್ಥಿಗಳನ್ನು ತರಬೇತು ಮಾಡ್ತಾ ಇದ್ದೇವೆ, ಅವರಿಗೆ ಸಚ್ಚಿಂತನೆಗಳನ್ನು ಕೊಡ್ತಾ ಇದ್ದೇವೆ. ಈ ಸಂಸ್ಥೆ ಉನ್ನತಿಯತ್ತ ಹೋಗ್ತಾ ಇದೆ. ಹಾಗೆ ಎಲ್ಲ ನಮ್ಮ ಸುತ್ತಮುತ್ತಲಿನ ಮಂಗಳೂರು ಸುತ್ತಮುತ್ತಲು ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಗಳಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಸಂಸ್ಥೆಯ ಪರವಾಗಿ, ಭಾರತೀಯ ಸಮೂಹ ಸಂಸ್ಥೆಗಳ ಪರವಾಗಿ ಆದರವಾದಂಥ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೂಡ ಕೇಳ್ತೇವೆ. ಇದಕ್ಕೆ ಸಹಕರಿಸಿದಂತಹ Udayavani ಬಳಗಕ್ಕೆ ನಮ್ಮ ರಾಮಚಂದ್ರಾಪುರ ಮಠದ ಡಿ ಸಿ ಎಸ್ ಸ್ಕೂಲ್ಸಿನ ನಂತೂರು ಭಾರತಿ ಸಮೂಹ ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗೆ ನಮ್ಮ ಜೊತೆ ಮಂಗಳೂರಿನ ಶ್ರೀಭಾರತಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಹಾರಕರೆ ನಾರಾಯಣ ಭಟ್ ಅವರು ಸಾಕಷ್ಟು ಅನುಭವಗಳನ್ನು ಹಂಚಿಕೊಂಡ್ರು. ಶಿಕ್ಷಣ ಅಂತ ಹೇಳಿದರೆ ಅದೊಂದು ಉದ್ಯಮವಾಗಿ ಬೆಳೆದಿರುವಂತಹ ಈ ಕಾಲಘಟ್ಟದಲ್ಲಿ ಶಿಕ್ಷಣ ಕ್ಷೇತ್ರದ ಮೂಲಕ ಸಾಮಾಜಿಕವಾಗಿ ಮತ್ತು ದೇಶದ ಒಂದು ಅಭಿವೃದ್ಧಿಗೆ ಪೂರಕವಾದಂತಹ ಪ್ರಜೆಗಳನ್ನು ರೂಪಿಸಿಕೊಡುವಂತಹ ಒಂದು ಕೈಂಕರ್ಯವನ್ನು ಕಳೆದ ಹಲವು ವರ್ಷಗಳಿಂದ ಈ ಸಂಸ್ಥೆ ಮಾಡ್ತಾ ಇದೆ. ಈ ಒಂದು ಸಂದರ್ಶನ ಅಥವಾ ಈ ಒಂದು ಕಾರ್ಯಕ್ರಮ ಇಂತಹ ಸಂಸ್ಥೆಗಳನ್ನು ಇನ್ನಷ್ಟು ಸಮಾಜದಲ್ಲಿ ಹುಟ್ಟು ಹಾಕುವಂತಹ ಒಂದು ಸಂದೇಶವನ್ನು ಸಮಾಜಕ್ಕೆ ರವಾನಿಸಲಿ ಅಂತ ಹೇಳ್ತಾ, ಇಷ್ಟು ಹೊತ್ತು ನಮ್ಮ ಜೊತೆ ನೀವು ಕಳೆದಿದ್ದೀರಿ. ನಿಮ್ಮ ಮಾತುಗಳಿಂದ ಸಾಕಷ್ಟು ಸಂದೇಶಗಳು ನಮಗೆ ಸಿಗ್ತಿದೆ ಮತ್ತು ಸಮಾಜಕ್ಕೆ ಪ್ರೇರಣೆಯಾಗುವ ಮಾತುಗಳನ್ನು ಆಡಿದಿರಿ.
ಸರಿ ಸರಿ,
ನಿಮಗೆ ನಮ್ಮ ಬಳಗದ ಪರವಾಗಿ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮವನ್ನು ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದ.